ರೇಟು ಏರಿ ಏರಿ 20,000 30 ಎಲ್ಲ ದಾಟಿತು.
ಹೌದು, ಒಣಗಿದ ವೆನಿಲಾ ಕೋಡಿಗೆ 30,000 ತನಕ ಇತ್ತು.
ಹೌದೌದು. ಆಗ ನೀರು ಕಡಿಮೆ ಆಗುವಾಗ ಇದು ಸ್ಟ್ರೆಸ್ ಆಗಿ ಫ್ಲವರಿಂಗ್ ಆಗ್ತದೆ.
ಸ್ಟ್ರೆಸ್ ಆಗ್ತದೆ.
ಈಗ ಫ್ಲವರಿಂಗ್ ಆದಾಗ ನಾವು ಅದನ್ನು ಪಾಲಿನೇಷನ್ ಮಾಡ್ತಾ ಬರೋದು. ಇಲ್ಲಿ ಒಂದು ನಾಲಿಗೆ ಅಂತ ಭಾಗ ಅದಕ್ಕೆ ಅಡ್ಡ ಬರ್ತದೆ. ಅದರ ಸ್ಟಿಗ್ಮಾ ಅಂದ್ರೆ ಹೆಣ್ಣು ಭಾಗ ಮತ್ತು ಗಂಡು ಪೋಲನಿಗೆ ಮಧ್ಯದಲ್ಲಿ ಒಂದು ನಾಲಿಗೆ ಅಂತ ಭಾಗ ಅಡ್ಡ ಇದೆ. ನಾವು ಪಾಲಿನೇಷನ್ ಮಾಡೋದು ನೋಡಿ, ಆ ನಾಲಿಗೆ ಅಂತ ಭಾಗವನ್ನು ಮೆಲ್ಲಕ್ಕೆ ಮೇಲೆ ಕೊಂಡೋದೆ. ಸಾಧಾರಣ ಆಗಸ್ಟ್ ಸೆಪ್ಟೆಂಬರ್ ಆಗುವಾಗ ಇದು ಬೆಳೆಯುತ್ತದೆ. ಬೆಳೆದು ಈಗ ಇಲ್ಲಿಂದಲೇ ಹಣ್ಣಾಗ್ಲಿಕ್ಕೆ ಶುರು ಆಗ್ತದೆ.
ಸರಿ.
ಹಣ್ಣು ಅಂತ ಸ್ವಲ್ಪ ಯೆಲ್ಲೋಯಿಶ್ ಕಲರಿಗೆ ಬರುವಾಗ ಈ ಕೋಡು, ದೊಡ್ಡ ಕೋಡುಗಳನ್ನೆಲ್ಲ ಕೊಯ್ಯುವುದು. ಇನ್ನು ಒಂದು ಬಂಚಿನಲ್ಲಿ ಹೆಚ್ಚಂದ್ರೆ 10 ಇಟ್ಟರೆ ಮಾತ್ರ ಅದು ಕೋಡು ಒಳ್ಳೆ ಸೈಜ್ ಬರ್ತದೆ, ಅದಕ್ಕೆ ಗ್ರೇಡು ಮತ್ತು ಒಳ್ಳೆ ರೇಟು ಸಿಗ್ತದೆ. ತುಂಬಾ ಇದ್ರೆ ಆಗುದಿಲ್ಲ. ಈಗ ಇದನ್ನು ಕೂಡ ಮಾಡ್ಬೋದು. ಪ್ರತಿ ಇದು ಬಿಸಾಡಿದ್ರು ಕೂಡ ಅಲ್ಲಿ ಚಿಗುರಿ ಬರ್ತದೆ.
ಓ, ಈ ಹಸಿ ಇದ್ರೆ ಸಾಕು.
ಹೌದು, ಹಸಿದ್ರೆ ಸಾಕು.
ವೆನಿಲ್ಲಾ ಕೃಷಿ ಸಾಧಾರಣ ಒಂದು 20-25 ವರ್ಷದ ಹಿಂದೆ ಅನೇಕ ಕೃಷಿಕರ ನಿದ್ದೆಗೆಡಿಸಿದ ಕೃಷಿ ಅಂತ ಹೇಳಿ ಹೇಳ್ಬೋದು. ನಮಸ್ತೆ, ನಾನಿವತ್ತು ಪೆರ್ಲದ ಉಮೇಶ್ ಸರ್ನ ಬಳಿ ಬಂದಿದ್ದೇನೆ. ಉಮೇಶ್ ಮಾಸ್ಟ್ರು ಪೆರ್ಲ ಶಾಲೆಯಲ್ಲಿ ಶಿಕ್ಷಕರಾಗಿದ್ದವರು, ಉತ್ತಮವಾದ ಕೃಷಿಕರು. ಈ ತೋಟದಲ್ಲಿ ಎಲ್ಲವೂ ಹಚ್ಚ ಹಸಿರಾಗಿದೆ. ಅಡಿಕೆ, ತೆಂಗು, ವೆನಿಲ್ಲಾ, ಬಾಳೆ, ಕೊಕ್ಕೋ, ಬೇರೆ ಬೇರೆ ರೀತಿಯ ಕೃಷಿಗಳಿವೆ. ಕಾಳುಮೆಣಸು, ಹಣ್ಣಿನ ಗಿಡಗಳು ವೈವಿಧ್ಯತೆಯಿಂದ ತುಂಬಿದೆ. ಅವರ ಜೊತೆ ವೆನಿಲ್ಲಾ ಕೃಷಿಯ ಬಗ್ಗೆ ಒಂದು ಸಣ್ಣ ಮಾಹಿತಿ ತಿಳ್ಕೊಳ್ಳಿಕ್ಕೆ ಬಂದದ್ದು. ನಮಸ್ತೆ ಸರ್.
ನಮಸ್ತೆ ನಮಸ್ತೆ.
ಈಗ ವೆನಿಲ್ಲಾ ಕೃಷಿಗೆ ಬರೋಣ. ಈ ವೆನಿಲ್ಲಾ ಆಗುವಂಥದ್ದು ಇದೀಗ ವೆನಿಲ್ಲಾ ಕೋಡುಗಳು
ಹೌದೌದು ಹೌದು. ಇದೆಲ್ಲ ಪಾಲಿನೇಷನ್ ಆಗಿ ಒಂದು 15 ದಿವಸದ ಈಚೆಗಿನ ಇದು ದೊಡ್ಡ ಸುರುವಿಗೆ ಆದ್ದು.
ಆದ ನಂತರದ್ದು. ಸರಿ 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 ಸರಿ.
ಈ ಕಡೆಗೆ ಫ್ಲವರಿಂಗ್ ಬರ್ತಾ ಬರ್ತಾ ಈಗ ನಿನ್ನೆಗೆ ಮುಗಿಯಿತು.
ಈ ರೀತಿಯ ಬಳ್ಳಿ ಇರ್ತದೆ.
ಹೌದು
ಬಳ್ಳಿಯನ್ನು ನಾವು ಅಡಿಕೆ ಗಿಡ ಅಥವಾ ತೆಂಗಿನ ಗಿಡ ಅಥವಾ ಈ ತರ ಮಾಡಿದ ಚಪ್ಪರಕ್ಕೆ ಹಬ್ಬಿಸ್ಬೇಕಾಗ್ತದೆ.
ಹೌದು ಹೌದೌದು ಹೌದು
ಇದು ಬಳ್ಳಿ, ಬಳ್ಳಿಯಲ್ಲಿ ಕೋಡು ಬರ್ತದೆ,
ಹೌದು. ಫಸ್ಟಿಗೆ ಒಂದು ಇದು ಫ್ಲವರ್ ಬಂಚ್, ಇಡೀ ಫ್ಲವರ್ ಬಂಚ್.
ಆ ಫ್ಲವರ್ ಬಂಚ್ ಬರುವಂತದ್ದು.
ಹೌದು, ಆ ಪ್ರತಿಯೊಂದು ಹೂವನ್ನು ನಾವು ಬೆಳಿಗ್ಗೆ ಒಂದು 11 ಗಂಟೆ ಮೊದಲು ಕೃತಕ ಪಾಲಿನೇಷನ್ ಮಾಡಬೇಕು.
ಸರಿ, ನಮ್ಮ ಹೆಚ್ಚಿನೆಲ್ಲ ನಮ್ಮ ವ್ಯಾವಹಾರಿಕ ಬೆಳೆಗಳಲ್ಲಿ ಆಟೋಮೆಟಿಕ್ ಸೆಲ್ಫ್ ಪಾಲಿನೇಷನ್ ಆಗ್ತದೆ.
ಇದು ಹೌದು, ಆ ಕೆಲಸ ಇಲ್ಲ. ಹೌದೌದೌದು, ಇದರಲ್ಲಿ ಇಲ್ಲ.
ಇದರಲ್ಲಿ ಮಾತ್ರ ನಾವೇ ಮಾಡಬೇಕಷ್ಟೆ.
ಹೌದು, ಇದರಲ್ಲಿ ಆ ಪಾಲಿನೇಷನ್ ಮಾಡುವಂತಹ ಕೀಟ ನಮ್ಮ ದೇಶಕ್ಕೆ ಅದು ಬರಲಿಲ್ಲ. ಇದನ್ನು ಮಾತ್ರ ಮನುಷ್ಯ ತಕೊಂಡು ಬಂದ, ಅದು ಬರಲಿಲ್ಲ.
ಸರಿ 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 ಸರಿ. ಇದೀಗ ಇದರ ಕೃಷಿ ಮಾಡಬೇಕಿದ್ರೆ ಹೊಸತಾಗಿ ಮಾಡುವವರಿಗೆ ಒಂದು ಸಣ್ಣ ಮಾಹಿತಿ.
ಹಾ, ಸರಿ ಸರಿ ಸರಿ. ಹಾ
ಬಳ್ಳಿಯಿಂದ ನಾವು ಮಲ್ಟಿಪಲ್ ಮಾಡೋದು ಹೇಗೆ?
ಹಾ, ಈಗ ನೋಡಿ, ಈಗ ಇದು ಎಲ್ಲ ಆಗಿ ಸಾಧಾರಣ ನೆಕ್ಸ್ಟ್ ಸೆಪ್ಟೆಂಬರ್ ಒಂದು 8-9 ವರ್ಷ ತಿಂಗಳು ಇದರ ಗ್ರೋತ್ ಇದೆ.
ತಗೊಂಡೋಗಿ ನೆಡೋದು
ಬರುವ ಈಲ್ಡಿಂಗ್ ಎಲ್ಲ ಆದ ಮೇಲೆ ಅಥವಾ ಈಗಲೂ ಮಾಡ್ಬೋದು. ನಮಗೆ ಇದರ ಒಂದು ಹೀಗೆ ಹ್ಯಾಂಗಿಂಗ್ ಆಗಿರುವಂತಹ ಒಂದು ಬಳ್ಳಿ, ಈಗ ಇಲ್ಲಿ ಇದು ಕಾಯಿ ಆಯಿತು.
ತುದಿ. ಸರಿ ಸರಿ.
ಇನ್ನು ಇದು ನಮಗೆ ಬೇಡ ಅಂತಾದ್ರೆ ಇಲ್ಲಿಂದ ಕಟ್ ಮಾಡೋದು.
ಓ,
ಕಟ್ ಮಾಡಿ ಇದೀಗ ತಲೆಗೆಳಗಾಗಿ ಉಂಟು.
ಹಾ,
ಇದರ ಈ ಕಟ್ ಮಾಡಿದಂತ ಪೀಸನ್ನು ನಾನು ತೋರಿಸ್ತೇನೆ.
ಈಗ ಇದನ್ನು ಕೂಡ ಮಾಡ್ಬೋದು. ಪ್ರತಿ ಇದು ಬಿಸಾಡಿದ್ರು ಕೂಡ ಅಲ್ಲಿ ಚಿಗುರಿ ಬರ್ತದೆ.
ಓ, ಈ ಹಸಿ ಇದ್ರೆ ಸಾಕು.
ಹೌದು, ಹಸಿದ್ರೆ ಸಾಕು. ಇಕೊಳ್ಳಿ, ಇದು ಅದರ ಗಂಟು ಕೆಳಭಾಗಕ್ಕೆ.
ಸರಿ
ಈಗ ಇಲ್ಲಿಂದೆಲ್ಲ ಹೊಸ ಚಿಗುರು ಬರ್ತದೆ.
ಸರಿ ಸರಿ.
ಸಾಧಾರಣ 1 ಫೀಟ್ ಇದ್ರು ಅಥವಾ 2 ಗಂಟಿದ್ರು ಸಾಕಾಗ್ತದೆ.
ಓ ಸರಿ, ಸ್ವಲ್ಪ.
ಆದ್ರೆ ಬೇಗ ಆಗ್ಬೇಕಂದ್ರೆ 1 ಮೀಟ್ರು, ಹಾಗೆಲ್ಲ ಮೀಟರ್ ಲೆಕ್ಕದಲ್ಲಿ ಕೊಡ್ತಾ ಇದ್ರು.
ಹಾಂ, ಹೌದು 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 ಹೌದು.
1 ಮೀಟರ್ಗೆ 100 ರೂಪಾಯಿ 150 ಎಲ್ಲ ಇತ್ತು. ಇದನ್ನು ಸ್ವಲ್ಪ ನೆಲದ ಮಣ್ಣಿನಲ್ಲಿ ನೆಡ್ಲಿಕ್ಕಿಲ್ಲ, ಒಂದು ಈಟಿನ ಗಿಡವ ಅಥವಾ ಕಗ್ಗಲ್ಲಿನ ಗೂಟವ ಏನಾದ್ರೂ ಹಾಕುವುದು. ಹಾಗೆ ಮಣ್ಣಿನಲ್ಲಿ ಹೀಗೆ ಜಸ್ಟ್ ಇಟ್ಟು ಬಿಡುವುದು, ಇಟ್ಟು ಗೂಟಕ್ಕೆ ಕಟ್ಟುವುದು.
ಸರಿ. ಹಾಂ,
ಇನ್ನು ಅದರ ಮೇಲೆ ಇದು ಈ ಆರ್ಕಿಡಿನ ಬೇರು ಅಂತ ಹೇಳಿದ್ರೆ ಮಣ್ಣಿನ ಒಳಗೆ ಹೋಗುವುದಿಲ್ಲ.
ಹೌದು ಹೌದು, ಮೇಲ್ಭಾಗದಲ್ಲೇ ಇರ್ತದೆ,
ಮೇಲ್ಭಾಗದಲ್ಲಿ ತೇವಾಂಶ ಬೇಕು, ಅದಕ್ಕೆ ತೆಂಗಿನ ಸಿಪ್ಪೆಯ ಅಥವಾ ತರಗೆಲೆಯ ಮಸಿಯ ಏನಾದ್ರು. ಹಾಗೆ ಇದರ ಮೇಲೆ ಒಂದಷ್ಟು ಒಂದು ಬಟ್ಟಿಯಷ್ಟು ಮುಚ್ಚಿ ಬಿಡುವುದು, ಸ್ವಲ್ಪ ಕಂಪೋಸ್ಟು ಇದೆಲ್ಲ ಹಾಕಿ ಮುಚ್ಚಿ ಬಿಡುವುದು. ಬೇರು ಕೊಡ್ತದೆ, ಇಲ್ಲಿಂದ ಚಿಗುರ್ತದೆ. ಹೀಗೆ ಚಿಗುರಿ ಇದು ಮೇಲೆ ಇಷ್ಟೇ ತರ ಬಂದ ಮೇಲೆ ಇದನ್ನು ಈ ರೀತಿಯಾಗಿ ಜೋತು ಬಿಡುವುದು. ಹೌದು, ಬಸಳೆ ಬಳ್ಳಿ ಎಲ್ಲ ಚಪರದಿಂದ ಇಳಿದಾಗೆ ಹೀಗೆ ಜೋತು ಬಿದ್ದಾಗ ಆ ಸಮಯದಲ್ಲಿ ಮತ್ತೆ ನಾವು ಬೇಸಿಗೆ ಆರಂಭದಿಂದ ಒಂದು 3-4 ತಿಂಗಳು ನೀರು ಕೊಡ್ಲಿಕ್ಕಿಲ್ಲ.
ಬಗ್ಗಿಸಿ ಬಿಡಬೇಕು. ಸರಿ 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 ಸರಿ.
ಆಗ ನೀರು ಕಡಿಮೆ ಆಗುವಾಗ ಇದು ಸ್ಟ್ರೆಸ್ ಆಗಿ ಫ್ಲವರಿಂಗ್ ಆಗ್ತದೆ.
ಸ್ಟ್ರೆಸ್ ಆಗ್ತದೆ.
ಹೀಗೆ ಫ್ಲವರಿಂಗ್ ಆದಾಗ ನಾವು ಅದನ್ನು ಪಾಲಿನೇಷನ್ ಮಾಡ್ತಾ ಬರೋದು.
ಸರಿ,
ಹಾಗೆ ಪಾಲಿನೇಷನ್ ಬೇಕಿದ್ರೆ ತೋರಿಸ್ಬೋದು ನಿಮಗೆ.
ನೋಡುವ ಒಂದು.
ಇದೀಗ ಪಾಲಿನೇಷನ್ ಮಾಡಿ ಆಗಿದೆ. ಅದರಲ್ಲಿ ಇವತ್ತು ಬಹುಶಃ ಲಾಸ್ಟ್ ಫ್ಲವರ್, ಇದನ್ನು ಕೂಡ ಇವತ್ತು ನನಗೆ ಪಾಲಿನೇಷನ್ ಮಾಡಿ ಆಗಿದೆ. ಇದು ಪಾಲಿನೇಷನ್ ಆಗಿದೆ, ಇಲ್ಲಿ ಪೋಲನ್ ಇದೆ, ಇಲ್ಲಿ ಪಾಲಿನೇಷನ್ ಮಾಡಿ ಆಗಿದೆ. ಮಾಡುವ ವಿಧಾನ ಹೇಗೆ ಅಂತ ಇನ್ನೊಂದು ಹೂವಿನಲ್ಲಿ ತೋರಿಸ್ತೇನೆ ನೋಡಿ. ಇದು ಈಗ ಬೆಳಿಗ್ಗೆ ಆಗಬೇಕಿತ್ತು, ಇದು ಮಧ್ಯಾಹ್ನ ನಂತರ ಆದ ಕಾರಣ ಈ ಎಸಳು ಇದರ ದಳ ಎಲ್ಲ ಮುಚ್ಚಿದೆ. ಇಲ್ಲಿ ಮೆಲ್ಲ ಹೀಗೆ ಓಪನ್ ಮಾಡೋದು. ಇಲ್ಲಿ ಒಂದು ನಾಲಿಗೆ ಅಂತ ಭಾಗ ಅದಕ್ಕೆ ಅಡ್ಡ ಬರ್ತದೆ, ಅದರ ಸ್ಟಿಗ್ಮಾ ಅಂದ್ರೆ ಹೆಣ್ಣು ಭಾಗ ಮತ್ತು ಗಂಡು ಪೋಲನಿಗೆ ಮಧ್ಯದಲ್ಲಿ ಒಂದು ನಾಲಿಗೆ ಅಂತ ಭಾಗ ಅಡ್ಡ ಇದೆ. ನಾವು ಪಾಲಿನೇಷನ್ ಮಾಡೋದು ನೋಡಿ, ಆ ನಾಲಿಗೆ ಅಂತ ಭಾಗವನ್ನು ಮೆಲ್ಲಕ್ಕೆ ಮೇಲೆ ಕೊಂಡೋದೆ. ಇನ್ನು ಇದರ ತುದಿಯಲ್ಲಿ ಪೋಲನ್ ಇದೆ, ತುದಿಯಲ್ಲಿ ಪೋಲನ್ ಇದೆ. ಅದು ಈ ನಾಲಿಗೆ ಹಾಗೆ ಇರುವುದರ ಕೆಳಭಾಗಕ್ಕೆ ಇಲ್ಲಿಗೆ ತಾಗಬೇಕು ನೋಡಿ. ಹೀಗೆ ಮಾಡಿ ಹೆಬ್ಬೆರಳಿನಲ್ಲಿ ಇಲ್ಲಿಗೆ ಒತ್ತುವುದು ಅಷ್ಟೇ, ಆಯ್ತು. ಈಗ ಆ ತುದಿಯಲ್ಲಿರುವಂಥದ್ದು ಹೀಗೆ ಕೈ ಇದ್ರೆ ಇಲ್ಲಿ ಒಂದು ತಡೆ ಉಂಟು, ಇಲ್ಲಿದ್ದ ಪೋಲನ್ನು ಇಲ್ಲಿಗೆ ತಾಗಬೇಕು. ಹೀಗೆ ತಡೆಯನ್ನು ಮೇಲೆ ಹಬ್ಬಿಸುವುದು, ತಾಗಿಸುವುದು. ಹಾಗೆ. ಇನ್ನು ಇದು ಈಗ ಇದು ಒಂದು 10 ದಿವಸದಲ್ಲಿ ಅದರ ಹೀಗೆ ಕಾಯಿ ಕಟ್ಟುತ್ತದೆ. ಇನ್ನು ಒಂದು ಬಂಚಿನಲ್ಲಿ ಹೆಚ್ಚಂದ್ರೆ 10 ಇಟ್ಟರೆ ಮಾತ್ರ ಅದು ಕೋಡು ಒಳ್ಳೆ ಸೈಜು ಬರ್ತದೆ, ಅದಕ್ಕೆ ಗ್ರೇಡು ಮತ್ತು ಒಳ್ಳೆ ರೇಟು ಸಿಗ್ತದೆ. ತುಂಬ ಇದ್ದರೆ ಆಗುವುದಿಲ್ಲ. ಈಗ ನೋಡಿ, ಇದರಲ್ಲಿ ಇಷ್ಟನ್ನು ಇಡುವುದಿಲ್ಲ ನಾನು, ಒಳ್ಳೆ ಸೈಜ್ ಇರುವಂಥ ಒಂದು 10 ಕೋಡು ಬಿಟ್ಟು ಉಳಿದದನ್ನು ತೆಗೆದು ಬಿಡ್ತೇನೆ. ಹಾಗೆ ಅದರಲ್ಲಿ ಕೂಡ ಪ್ರೂನಿಂಗ್ ಮಾಡಿ ಬೇಕಾದನ್ನು ಮಾತ್ರ ಉಳಿಸುವಾಗ ಒಂದು 6 ಇಂಚಿಂದ ಮೇಲೆ ಬಂದರೆ ಅದು ಒಳ್ಳೆ ಸೈಜು, ಒಳ್ಳೆ ಗ್ರೇಡು, ಒಳ್ಳೆ ಪರಿಮಳ ಇರ್ತದೆ ಅಂಥದ್ದು.
ಎಲ್ಲ ಕೃಷಿಯಲ್ಲಿದ್ದಾಗ ಇದರಲ್ಲಿ ಕೂಡ ತೊಂದರೆ ಇದೆ. ಕೇವಲ ಪೈಸೆ ಎಣಿಸಿದ್ರೆ ಮಾತ್ರ ಸಾಕಾಗುದಿಲ್ಲ, ಕೆಲಸವೂ ಇದೆ, ಕೆಲವೆಲ್ಲ ತೊಂದರೆಗಳು ಕೂಡ ಇದೆ. ರೋಗ ಇದೆ ಇದೆ.
ರೋಗ ಇದೆ, ಅದಕ್ಕೆ ಮೇನ್ ಆಗಿ ಅದೇ ಕೊಳೆ ರೋಗ ಒಂದಷ್ಟು ಚೆನ್ನಾಗಿ ಬಾಧಿಸ್ತದೆ. ಈಗ ನಾವು ಇದಕ್ಕೆ ಈಟು ಕೊಡುವುದು ಅಂತ ಹೇಳಿದ್ರೆ ಬುಡಕ್ಕೆ ಸ್ವಲ್ಪ ಸೆಗಣಿ ನೀರು, ನೆಲಕಡಲೆ ಹಿಂಡಿ ನೀರು ಅಥವಾ ಕಂಪೋಸ್ಟ್ ಹಾಕುವುದು. ಆಗ ಇದಕ್ಕೆ ಮೇಲೆ ನಾವು ಸಾಧಾರಣವಾಗಿ ಎಲೆಗೆಲ್ಲ ರೋಗ ಬರುವಂಥದ್ದು, ಅದು ಶಿಲೀಂಧ್ರ ರೋಗವೇ ಹೆಚ್ಚು ಬರುವುದು. ಅದಕ್ಕೆ ನಾವು ಸಾಧಾರಣ ಅಡಿಕೆ ಕೊಡುವಂಥ ಮೈಲ್ತುತ್ತು ಸುಣ್ಣ, ಬೋರ್ಡೋ ದ್ರಾವಣ ಆಗ್ತದೆ. ಅಥವಾ ಯಾವುದೇ ಶಿಲೀಂಧ್ರ ನಾಶಕವನ್ನು ಒಂದು ಈಗ ಇನ್ನು ಮಳೆ ಆರಂಭ ಆಗುವ ಮೊದಲು ಮತ್ತೆ ಒಂದು 45 ದಿವಸಕ್ಕೊಮ್ಮೆ ಕೊಡ್ತಾ ಇದ್ರೆ ಒಳ್ಳೆಯದು. ನಾವು ಇದನ್ನು ದೊಡ್ಡ ಬೆಳೆಯಾಗಿ ಮಾಡದೇ ಇರುವಾಗ ಸ್ವಲ್ಪ ಉದಾಸೀನ ಮಾಡ್ತೇವೆ, ಆಗ ರೋಗ ಬರ್ತದೆ.
ಹೌದು ಹೌದು
ನಿಮಗೆ ಬೇಕಿದ್ರೆ ಒಂದು ರೋಗ ಬಂದದ್ದನ್ನು ಕೂಡ ಇಲ್ಲಿ ನೋಡಬಹುದು.
ಹೌದು. ಸರಿ, ಇದೀಗಾಗಲೇ ರೋಗ ಬಂದಿರುವ ಗಿಡಗಳು ಬಳ್ಳಿ.
ಹೌದು ಹೌದು, ಈಗೊಳ್ಳಿ ಇದೀಗ ಎಲೆ ಎಲ್ಲ ಕರಟಿ ಹೋಗಿ ಬಳ್ಳಿ ಹೀಗೆ ಸಾಯ್ತದೆ, ಬಳ್ಳಿದು ಸತ್ತು ಹೋಯಿತು.
ಸರಿ,
ಇನ್ನೀಗ ಇದರಲ್ಲಿ ಹೂವಾಗಿ ಕೋಡಾದ್ರೂ ಕೂಡ ಆ ಕೋಡು ಒಂದಿಷ್ಟು ಉದ್ದ ಇರ್ತದೆ, ಮಳೆ ಬಂದಾಗ ಹಾಗೆ ಇರ್ತದೆ. ಈಗ ಇಲ್ಲಿ ಇದಕ್ಕೆ ಬೇರು ಕಟ್ಟಾದ್ರೂ ಕೂಡ ಅದು, ಯಾಕಂದ್ರೆ ಈ ಆರ್ಕಿಡ್ ಅಂತ ಹೇಳಿದ್ರೆ ವಾತಾವರಣದ ತೇವಾಂಶವನ್ನು ಹೀರುವುದು, ಆದ ಕಾರಣ ಬೆಳೆಯುತ್ತದೆ, ಆದ್ರೆ ಸೈಜ್ ಒಳ್ಳೆದು ಬರುವುದಿಲ್ಲ, ಹಾಗಿರ್ತದೆ.
ಹಾ ಹೌದು, ತೇವಾಂಶವನ್ನು ತಗೊಳ್ತದೆ.
ಅದಕ್ಕೆ ಫಂಜಿಸೈಡ್ ಸ್ಪ್ರೇ ಕೊಟ್ಟರೆ ಸಾಕು, ಬೇರೆ ಏನು ರೋಗ ಬರುವುದಿಲ್ಲ, ಕೀಟಗಳೆಲ್ಲ ಯಾವುದು ಕೂಡ ಬರುವುದಿಲ್ಲ ಅಷ್ಟಾಗಿ.
ಈಗ ಇದನ್ನು ಸೀದಾ ಕೊಯ್ದು ತಗೊಂಡೋಗಿ ಮಾರಾಟ ಮಾಡೋದಲ್ಲ, ಇದನ್ನು ಪ್ರೊಸೆಸಿಂಗ್ ಮಾಡಿದ್ರಷ್ಟೇ ಕೃಷಿಕರಿಗೆ ಒಂದು ಆದಾಯ ಒಳ್ಳೆಯದು ಸಿಗುವಂಥದ್ದು.
ಹೌದೌದು
ನಾವು ನಮ್ಮ ಕೃಷಿಯಲ್ಲಿ ಇರುವ ಎಲ್ಲ ಬೆಳೆಗಳನ್ನು ಪ್ರೊಸೆಸ್ ಮಾಡಿದ್ರೆ ಕೃಷಿಕರಿಗೆ ಲಾಭ. ಆದ್ರೆ ಎಲ್ಲವನ್ನು ನಮಗೆ ಪ್ರೊಸೆಸ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹೌದು ಹೌದು ಹೌದು.
ಇದನ್ನು ಈಗ ಪ್ರೊಸೆಸ್ ಮಾಡೋದು ಹೇಗೆ?
ಹಾ, ಇದೀಗ ಇನ್ನೊಂದು ಅದೇ ಇದರ ಒಂದು 8 ತಿಂಗಳ 8-9 ತಿಂಗಳು ಬೆಳವಣಿಗೆ ಅಡಿಕೆ ಹಾಗೆ ಸಾಧಾರಣ ಆಗಸ್ಟ್ ಸೆಪ್ಟೆಂಬರ್ ಆಗುವಾಗ ಇದು ಬೆಳೆಯುತ್ತದೆ. ಬೆಳೆದು ಈಗ ಇಲ್ಲಿಂದಲೇ ಹಣ್ಣಾಗ್ಲಿಕ್ಕೆ ಶುರು ಆಗ್ತದೆ.
ಸರಿ
ಹಣ್ಣು ಅಂತ ಸ್ವಲ್ಪ ಯೆಲ್ಲೋಯಿಶ್ ಕಲರಿಗೆ ಬರುವಾಗ ಈ ಕೋಡು, ದೊಡ್ಡ ಕೋಡುಗಳನ್ನೆಲ್ಲ ಕೊಯ್ಯುವುದು ಒಂದು ಒಳ್ಳೆ ಒಂದು 80 ಡಿಗ್ರಿ ಉಷ್ಣತೆಯ ನೀರಿನಲ್ಲಿ 60ರಿಂದ 80 ಡಿಗ್ರಿ ಒಂದು 3 ನಿಮಿಷದಿಂದ 5 ನಿಮಿಷ ಮುಳುಗಿಸಿ ಇಡಬೇಕು ಬಿಸಿ ಬಿಸಿಯಲ್ಲಿ. ಆಮೇಲೆ ಅದನ್ನೇ ಕಿಲ್ಲಿಂಗ್ ಮಾಡುದು, ಅದರ ಹರಿತನ್ನೆಲ್ಲ ಕೊಲ್ಲುವುದು ಅಷ್ಟೇ.
ಸರಿ,
ಆಮೇಲೆ ಒಂದು ಬಿಸಿಲಿನಲ್ಲಿ ಒಂದು 3ರಿಂದ 4 ದಿವಸ ಒಂದು 3-3 ಗಂಟೆ ಒಣಗಿಸುವುದು. ಆಮೇಲೆ 3-4 ದಿವಸ ಬಿಟ್ಟು ಮತ್ತೆ ನೆರಳಿನಲ್ಲಿ ಒಂದು 5-6 ದಿವಸ ಒಣಗಿಸಬೇಕು. ಆಗ ಅದು ಸಾಧಾರಣ ಒಳ್ಳೆ ಕಪ್ಪಾಗಿ ಒಂದು ಕಂದು ಬಣ್ಣಕ್ಕೆ ಬರ್ತದೆ. ಈ ಹೊಗೆ ಸೊಪ್ಪಿನ ಒಂದು ಕಲರ್ ಉಂಟಲ್ಲ, ಬ್ರೌನಿಶ್ ಆಗಿ, ಆ ಕಲರಿಗೆ ಬರ್ತದೆ.
ಹಾ ಸರಿ ಸರಿ
ಹಾಗೆ ಬೆಂಡ್ ಮಾಡಲಿಕ್ಕೆ ಬರಬೇಕು, ಮುರಿಬಾರ್ದು, ಒಣಗಿ ಮುರಿಬಾರ್ದು.
ಸರಿ, ಹಾ ನಾವು ಸರಿ
ಈಗ ಕಡ್ಡಿ ಮುರಿದಾಗೆ ಮುರಿಬಾರ್ದು, ಬೆಂಡ್ ಮಾಡಲಿಕ್ಕೆ ಬರಬೇಕು ನೈಲಾನ್ ರೋಪಿನ ಹಾಗೆ.
ಸರಿ.
ಆಗ ಸಂಸ್ಕರಣೆ ಆಯಿತು. ಮತ್ತೆ ಅದನ್ನು ಏರ್ ಟೈಟ್ ಆಗಿ ಕಟ್ಟಿ ಇಡಬೇಕು, ಒಳ್ಳೆ ಟೈಟ್ ಏರ್ ಟೈಟ್, ಗಾಳಿ ಹೋಗಬಾರ್ದು. ಹಾಗೆ ಕಟ್ಟಿ ಇಟ್ಟು ಒಂದು 2-3 ತಿಂಗಳಾಗುವ ಅದರ ಒಳಗಿಂದ ಆ ಬೀನ್ಸಿನಲ್ಲಿ ವೆನಿಲಿನ್ ಬಿಡುಗಡೆ ಆಗಿ ಒಳ್ಳೆ ಗಮ್ಮಿನ ಥರ ಅದರಲ್ಲಿ ಕಾಣ್ತದೆ ಸ್ಫಟಿಕದ ಹಾಗೆ, ಅದು ವೆನಿಲಾ.
ಸರಿ ಸರಿ ಸರಿ, ಶೈನಿಂಗ್ ಟೈಪ್ ಇರ್ತದೆ ಅಲ್ವಾ?
ಹೌದು, ಅದು ಒಳ್ಳೆ ಪರಿಮಳ.
ಹೌದು, ಕಪ್ಪು.
ನಮಗೆ ಅದರಿಂದ ಪುನಃ ಎಸೆನ್ಸ್ ಮಾಡಿ ತೆಗಿಲಿಕ್ಕೆ ಕಷ್ಟ ಉಂಟು, ಕಂಪನಿಗಳೇ ಮಾಡೋದು.
ಹೌದು ಹೌದು.
ಆದರೆ ನಮಗೆ ಇಂಥ ಕೋಡನ್ನು ನೀವು ಮಿಕ್ಸಿಯಲ್ಲಿ ಸ್ವಲ್ಪ ಒಂದು 100 ಗ್ರಾಮ್ ಸಕ್ಕರೆ, ಒಂದು 2 ವೆನಿಲಾ ಕೋಡು ಹಾಕಿ ಹುಡಿ ಮಾಡುವುದು. ಹುಡಿ ಮಾಡಿ ಇಟ್ಟುಕೊಂಡು ಆ ಹುಡಿಯನ್ನು ನೀವು ಒಂದು 2 kg ಸಕ್ಕರೆಗೆ 1 ಸ್ಪೂನ್ ಹಾಕಿ ಇಟ್ಟರೆ ಸಾಕು. ಆ ಸಕ್ಕರೆ ಇಡೀ ವೆನಿಲಾ ಪರಿಮಳ ಬರ್ತದೆ.
ಓ ಸರಿ
ಒಂದು ಕೋಡಿನಲ್ಲಿ ಒಂದು ಕೋಡು ಕೂಡ ಬೇಡ, ಒಂದು 2 kg ಸಕ್ಕರೆಗೆ ಅಷ್ಟು ಸ್ವಲ್ಪ ಹಾಕಿ ಹಾಕಿ ಇಟ್ಟರೆ ಅದು ಇಡೀ ವೆನಿಲಾ ಪರಿಮಳ. ಆ ಸಕ್ಕರೆಯನ್ನು ನೀವು ಚಹಾ, ಕಾಫಿ ಅಥವಾ ಪಾಯಸ, ಕ್ಷೀರ ಮಾಡುವಾಗ ಹಾಕಿದರೆ ಒಳ್ಳೆ, ನಮಗೆ ಮನೆ ಉಪಯೋಗಕ್ಕೆ ಒಳ್ಳೆಯದು, ಸಾಕಾಗ್ತದೆ.
ಸರಿ, ಖಂಡಿತ. ಈಗ ವೆನಿಲಾ ಕೃಷಿ ಸಾಧಾರಣ ನಮ್ಮ ಏರಿಯಾದಲ್ಲೆಲ್ಲ ಯಾರು ಮಾಡುದಿಲ್ಲ ಅಂತ ಹೇಳ್ಬೋದು. ಕಾರಣ ಸುಮಾರು ರೇಟು ತುಂಬಾ ಇತ್ತು. ಸಾಧಾರಣ 25 ವರ್ಷ ಹಿಂದೆ ಅಂತ ಹೇಳಿದ್ರೆ ನಂಗೊಂದು 10 ವರ್ಷವೂ ಆಗಿರ್ಲಿಲ್ಲ, ನಾನು ಸಣ್ಣದಾಗಿರುವಾಗ ಮಾಡದ ಕೃಷಿಕರಿಲ್ಲ.
ಹಾಂ, ಹೌದೌದು.
ಆದ್ರೆ ಈಗ ಯಾರು ಮಾಡ್ತಾ ಇಲ್ಲ, ಯಾಕೆ?
ಯಾಕೆಂತ ಹೇಳಿದ್ರೆ ಒಮ್ಮೆ ಈ ಕೃಷಿ ನಮ್ಮ ದೇಶಕ್ಕೆ ಬಂದಾಗ ಅಲ್ಲಿ ಇಲ್ಲಿ ಶುರು ಮಾಡಿದ್ರು. ವೆನಿಲಾ ಐಸ್ ಕ್ರೀಮಿಯ ಇತ್ಯಾದಿಗೆ ಬಹಳ ಬೇಡಿಕೆ ಇತ್ತು. ಐಸ್ ಕ್ರೀಮಿಗೆ ಇವತ್ತು ಬೇಡಿಕೆ ಇದೆ, ಆದರೆ ಆರ್ಟಿಫಿಷಿಯಲ್ ವೆನಿಲಾವನ್ನು ಉಪಯೋಗಿಸ್ತಾರೆ.
ಸರಿ,
ಆಗ ನೇಚುರಲ್ ಅನ್ನು ಉಪಯೋಗಿಸ್ತಾರೆ ಅಂತ ಹೇಳುವ ಒಂದು ಕಾರಣಕ್ಕೆ ರೇಟು ಏರಿ ಏರಿ 20,000 30 ಎಲ್ಲ ದಾಟಿತು.
ಹೌದು. ಒಣಗಿದ ವೆನಿಲಾ ಕೋಡಿಗೆ 30,000 ತನಕ ಇತ್ತು.
ಹೌದೌದೌದು.
ಹಸಿ ವೆನಿಲಾಗಳಿಗೆ ಸಾಧಾರಣ ಎಷ್ಟು ರೇಟ್ ಇತ್ತು ಆ ಟೈಮಲ್ಲಿ?
ಆಗ 5-6 ಸಾವಿರಕ್ಕೆಲ್ಲ ತಗೊಂಡು ಹೋಗ್ತಾ ಇದ್ರು.
ಅದೇ ಒಂದು 25 ವರ್ಷದ ಹಿಂದೆ ಈ ರೇಟ್ ಬೇರೆ ಯಾವ ಕೃಷಿಯಲ್ಲಿ ಇರ್ಲಿಲ್ಲಲ್ಲ ನಮ್ಮ.
ಯಾವುದಕ್ಕೂ ಇಲ್ಲ, ಯಾವುದಕ್ಕೂ ಇಲ್ಲ. ಅಡಿಕೆಯ ಪ್ರಧಾನ ಕೃಷಿಯನ್ನು ಬಿಟ್ಟು ಅಡಿಕೆ ಮರಕ್ಕೆ ಇದನ್ನು ಏರಿಸುವುದು, ಅದನ್ನು ಫ್ಲವರ್ ಬರಿಸುವುದು, ವೆನಿಲಾ ಮಾಡಿಸುವುದೇ ಮೇನ್ ಉದ್ದೇಶ ಆಗಿತ್ತು ಎಲ್ಲರದ್ದು.
ಹೌದು ಹೌದು ಹೌದು.
ಅಡಿಕೆಗೆ ಇದಕ್ಕೆ ಒಂದು ಸಮಯದಲ್ಲಿ ನೀರು ಕೊಡ್ಲಿಕ್ಕಿಲ್ಲ ಆ ಫ್ಲವರಿಂಗ್ ಆಗುವವರೆಗೆ. ಆಗ ಅಡಿಕೆಗೂ ನೀರಿರ್ಲಿಲ್ಲ ಆ ಸಮಯದಲ್ಲಿ, ಯಾಕೆಂದ್ರೆ ಅವರಿಗೆ ಅಡಿಕೆ ಪ್ರಾಮುಖ್ಯ ಆಗಿರ್ಲಿಲ್ಲ.
ಆದ್ರೂ ತೊಂದರೆ ಇಲ್ಲ. ಹೌದು,
ಆದ್ರೆ ವೆನಿಲಾದಲ್ಲಿ ಅಷ್ಟು ಸಿಗ್ತದೆ ಅಂತ ಹೇಳುವ ಒಂದು ಭ್ರಮೆ ಇತ್ತು ಅಷ್ಟೇ.
ಸರಿ,
ಒಂದು 4-5 ವರ್ಷದಲ್ಲಿ ಅದೆಲ್ಲವೂ ಕೂಡ ಯಾಕೆ ಬಿದ್ದೋಯ್ತು ಗೊತ್ತಿಲ್ಲ ಅಂತೂ.
ಹೌದು. ಕೆಲವೇ ವರ್ಷಗಳಲ್ಲಿ ಅತ್ಯಂತ ಎತ್ತರಕ್ಕೆ ಹೋಗಿ ಸಡನ್ ಆಗಿ ಬಿದ್ದ ಕೃಷಿ ಅಂತ ಹೇಳಿದ್ರೆ ಇದೇ ಆಗಿರ್ಬೋದು.
ಹೌದು, ಇದೆ ಇದೆ ಶುವರ್. ಹಾಗೆ ಇದು ನಾವು ಕೂಡ ಹಾಗೆ ಒಂದು ನಮ್ಮ ಹವ್ಯಾಸದಲ್ಲಿ ಒಂದು ಬಳ್ಳಿ, ಪುತ್ತೂರು ಡಾಕ್ಟರ್ ಸೂರ್ಯನಾರಾಯಣ ಭಟ್ ಅವರಲ್ಲಿಗೆ ನಮ್ಮ ಪೆರ್ಲದ ಕೃಷಿಕ ತಂಡ ಒಂದು ವಿಸಿಟ್ ಕೊಡುವಾಗ ಅಲ್ಲಿ ಗಿಡ ಅವರು ಕೊಡ್ತಾ ಇದ್ರು. ಹಾಗೆ ನಾನು ಒಂದು 2 ಗಿಡ ಬೇಕು ಅಂತ ಹೇಳಿದೆ, ಹಣಕ್ಕೆ ಕೊಡ್ತಾ ಇದ್ದದ್ದು. ನೋಡುವಾಗ ಕೊಂಡೋದವರಲ್ಲಿ ಯಾರೂ ತೆಗಿಲಿಲ್ಲ.
ಸರಿ
ಮತ್ತೆ ನಾನು 2 ಗಿಡ ಬೇಕು ಅಂತ ಹೇಳಿದೆ. ಹಣ ಕೊಡುವಾಗ ಮತ್ತೆ ಬೇಡ ನೀವು ಕೊಂಡೋಗಿ ಬೆಳೆಸಿ ಅಂತ ಹೇಳಿದ್ರು. ಹಾಗೆ ಸಿಕ್ಕಿದಂತ 2 ಬಳ್ಳಿಯಲ್ಲಿ ನಾನು ನನ್ನ ಒಂದು ಪ್ಲಾಟ್ನಲ್ಲಿ ಪೂರ್ತಿ ಇದನ್ನೇ ಮಾಡಿದ್ದೆ ಆಯಿತು. ಹಾಗೆ ವೆನಿಲಾದಿಂದ ಸಿಕ್ಕಿದ ಹಣ ಒಂದು 10,000 ಇರ್ಬೋದು, ಆದರೆ ಬಳ್ಳಿಯಿಂದ ನನಗೆ ಒಂದು 10-20 ಸಾವಿರದವರೆಗೆ ಸಿಕ್ಕಿತು.
ಸರಿ, ನೀವು ಆ ಕಾಲದ್ದು ಹೇಳ್ತಾ ಇರೋದು ಈಗ ಕತೆ.
ಹೌದು ಹೌದು, 2000 ಆ ಆಸುಪಾಸಿನಲ್ಲಿ.
ಸರಿ ಸರಿ. ಪಾಲ್
ಇದು ಸುಲಭ ಉಂಟು ನಮಿಗೂ ಕೂಡ. ಈಗ ನಾನು ಯಾಕೆ ಬೆಳೆಸ್ತೇನೆ ಅಂದ್ರೆ ನಮ್ಮ ಮನೆ ಪರ್ಪಸ್ಸಿಗೆ, ನಮ್ಮ ಪಾಯಸಕ್ಕೋ ಚಹಾ ಕಾಫಿಗೆಲ್ಲ ಇದನ್ನು ಒಳ್ಳೆ ಪ್ರೊಸೆಸ್ ಮಾಡಿ ಹಾಕಿದ್ರೆ ಒಂದು ಕೋಡಿದ್ರೆ ಒಂದು 10 ದಿವಸ ಚಹಾ ಮಾಡುವಷ್ಟು ಸಾಕು.
ಸರಿ. ಸರಿ ಸರಿ
ಅಷ್ಟು ಪರಿಮಳ ಉಂಟು, ಒಳ್ಳೆ ಒಂದು ಪರಿಮಳಕ್ಕೆ ಏಲಕ್ಕಿ ಅದರ ಹಾಗೆ ಯೂಸ್ ಮಾಡಲಿಕ್ಕೆ ಆಗ್ತದೆ.
ಸರಿ ಸರಿ. ವೆನಿಲ್ಲಾ ಕೃಷಿ ಮಾಡುವವರಿಗೆ, ಆಸಕ್ತರಿಗೆ, ಕೃಷಿಕರಿಗೆ ಒಂದು ಉತ್ತಮವಾದ ಮಾಹಿತಿ ಕೊಟ್ಟಿದ್ದೀರಿ ಸರ್, ಧನ್ಯವಾದಗಳು. ಈ ರೀತಿಯ ಕೃಷಿಗೆ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೂ ಹಂಚಿಕೊಳ್ಳಿ. ನಮಸ್ತೆ.
30 ಕಿಲೋದ ಕಾಳುಮೆಣಸು ಆಗ್ತಾ ಇತ್ತು ನನಗೆ. ಮತ್ತೆ ನಾನು ಬೇರೆ ಕಡೆಯಿಂದ ದುಡ್ಡು ಕೊಟ್ಟು ಇಲ್ಲ ಇದರಿಂದ ತೋಟಗಾರಿಕೆ ಇಲಾಖೆಯಿಂದ ಸ್ವಲ್ಪ ತಂದೆ. ದುಡ್ಡು ಕೊಟ್ಟು ನಿಮ್ಗೆ ನಮ್ಮದು ಇದೆಲ್ಲ ಮಾಡಬೇಕಲ್ಲ ಹಾಗೆ ಹೀಗೆ ಅಂತೇಳಿ ಅಪ್ಪ ಹೇಳುದು. ನನಗೆ ಇದನ್ನು.